ನಮಸ್ಕಾರ, K2 Kannada ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡ್ ಅಪ್.
ಅತ್ಯಂತ ರಕ್ತ ಪರಿಚಲನೆ ಭಾಳ ಚೆನ್ನಾಗಾಗಿ ಎಷ್ಟೋ ಜನರಿಗೆ ದೃಷ್ಟಿ ಸಮಸ್ಯೆ ಇರ್ತದೆ. ಸಣ್ಣ ವಯಸ್ಸಿನಲ್ಲೇ ಮೊಬೈಲ್ ನೋಡಿ ನೋಡಿ ಒಂದು ಕಣ್ಣಿಗೇನೋ ರಕ್ತ ಸಂಚಾರದ ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ದೃಷ್ಟಿ ಸಮಸ್ಯೆ ಆಗಿ.
ಕಂಚಿನ ತಟ್ಟೆಯ ಫುಟ್ ಥೆರಪಿಯಿಂದ ದೇಹಕ್ಕೆ ಹಲವು ಪ್ರಯೋಜನಗಳು ದೊರೆಯುತ್ತವೆ ಎಂದು ಸಂಗೀತ ಶಿಕ್ಷಕಿ ಸತ್ಯವತಿ ದೇಶಪಾಂಡೆ ಅವರು ಹೇಳಿದರು. ರಾಯಚೂರು ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯುದ್ದೇಶಿಸಿ ಮಾತನಾಡಿದ ಅವರು, ಫಿಟ್ ವೇದ ಅವರು ಪ್ರಸ್ತುತಪಡಿಸುತ್ತಿರುವ ಕಂಚಿನ ತಟ್ಟೆಯಿಂದ ಈ ಥೆರಪಿ ಚಿಕಿತ್ಸೆ ನೀಡಲಾಗುತ್ತದೆ. ಕಂಚಿನ ತಟ್ಟೆಯ ಥೆರಪಿಯಿಂದ ರಕ್ತ ಪರಿಚಲನೆಯನ್ನು ಸುಧಾರಿಸುತ್ತದೆ, ದೃಷ್ಟಿಗೆ ಸಮಸ್ಯೆ ಪರಿಹಾರ ದೊರಕುತ್ತದೆ, ಜೊತೆಗೆ ಕಣ್ಣಿನ ಕಾಂತಿಯನ್ನು ಹೆಚ್ಚಿಸುತ್ತದೆ, ಚರ್ಮದ ಕಾಂತಿಯನ್ನು ಹೆಚ್ಚಿಸುತ್ತದೆ, ಕೂದಲು ಉದುರುವಿಕೆ ಕಡಿಮೆ ಮಾಡುತ್ತದೆ, ಹೊಟ್ಟೆಯ ಸಮಸ್ಯೆಗಳನ್ನು ತಡೆಯುತ್ತದೆ, ನಿದ್ರೆಯ ಗುಣಮಟ್ಟವನ್ನು, ಕೀಲು ಮತ್ತು ಮಂಡಿ ನೋವನ್ನು ಕಡಿಮೆ ಮಾಡುತ್ತದೆ, ಮಾನಸಿಕ ಶಕ್ತಿ ಮತ್ತು ಅರಿವನ್ನು ಉತ್ತೇಜನೆ ಮಾಡುತ್ತದೆ ಎಂದು ಹೇಳಿದರು. ಇನ್ನು ಈ ಒಂದು ಥೆರಪಿಯಿಂದ ಸಾಕಷ್ಟು ಪ್ರಯೋಜನಗಳಿದ್ದು, ಪ್ರತಿನಿತ್ಯ 15 ನಿಮಿಷಗಳ ಕಾಲ ಈ ಒಂದು ಥೆರಪಿಯನ್ನು 11 ಅಥವಾ 15 ಅಥವಾ 21 ದಿನಗಳವರೆಗೆ ಪಡೆದರೆ ಸಾಕು ಎಂದು ಹೇಳಿದರು.
ಫುಟ್ ಮಸಾಜರ್, ಇನ್ನೂ ಒಂದು ಬಾಡಿ ಮಸಾಜರ್. ಫುಟ್ ಮಸಾಜರಿಂದ ಆಗುವ ಉಪಯೋಗಗಳು: ರಕ್ತ ಪರಿಚಲನೆ, ರಕ್ತ ಪರಿಚಲನೆಯ ಸುಧಾರಣೆ, ದೃಷ್ಟಿ ಸಮಸ್ಯೆಗೆ ಪರಿಹಾರ ದೊರೆಯುತ್ತದೆ, ಕಣ್ಣಿನ ಕಾಂತಿ ಹೆಚ್ಚಿಸುತ್ತದೆ, ಚರ್ಮದ ಕಾಂತಿ ಹೆಚ್ಚಿಸುತ್ತದೆ, ಕೂದಲು ಉದುರುವಿಕೆ ಕಡಿಮೆ ಆಗುತ್ತದೆ, ಹೊಟ್ಟೆಯ ಸಮಸ್ಯೆಗಳು ತಡೆಗಟ್ಟುತ್ತದೆ, ನಿದ್ರಾಹೀನತೆ ಕಡಿಮೆ ಆಗುತ್ತದೆ. ಆದ್ದರಿಂದ ನಿದ್ರೆಯ ಗುಣಮಟ್ಟ ತುಂಬ ಚೆನ್ನಾಗಾಗುತ್ತೆ. ಮಂಡಿ ನೋವು, ಕೀಲು ನೋವು, ದೇಹದ ನೋವು, ಮಾನಸಿಕ ಶಕ್ತಿಯ ಅರಿವು ಉತ್ತೇಜನ ಆಗುತ್ತದೆ, ನೋವು ನಿವಾರಣೆ ಆಗುತ್ತದೆ, ದೇಹದಲ್ಲಿ ಶಕ್ತಿ ಮತ್ತು ಚೈತನ್ಯ ವೃದ್ಧಿಯಾಗುತ್ತದೆ, ಮೂಳೆಯ ಸಾಂದ್ರತೆ ತುಂಬ ಹೆಚ್ಚಿಸುತ್ತದೆ, ಸಕ್ಕರೆ ಕಾಯಿಲೆಗಳಿಂದಾಗಿ ಪಾದದಲ್ಲಿ ಉರಿಯ ನಿವಾರಣೆ ಆಗುತ್ತದೆ, ಜೀರ್ಣ ಪ್ರಕ್ರಿಯೆಯಲ್ಲಿ ಸುಧಾರಣೆ ತುಂಬ ಚೆನ್ನಾಗಿ ಕಂಡುಬರುತ್ತದೆ. ಇದು ಕಂಚಿನಿಂದ ನಿರ್ಮಿತವಾದ ಮಸಾಜರ್ ಯಂತ್ರ. ಇದರ ನಿಯಮಿತ ಉಪಯೋಗದಿಂದಾಗಿ ಅನೇಕ ರೋಗಗಳ ಸಮಸ್ಯೆ ಪರಿಹಾರವಾಗುತ್ತದೆ.
ಕರ್ನಾಟಕ ಜನಪದ ಪರಿಷತ್ತು ಹಾಗೂ ರಾಯಚೂರು ಜಿಲ್ಲಾ ಘಟಕ, ದೇವದುರ್ಗ ತಾಲೂಕು ಘಟಕದ ವತಿಯಿಂದ ನವೆಂಬರ್ ತಿಂಗಳ ಎರಡನೇ ಜನಪದ ಸಮ್ಮೇಳನವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಶರಣಪ್ಪ ಆನೆಹೊಸೂರು ಹೇಳಿದರು. ಅವರಿಂದು ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಸಮ್ಮೇಳನವು ದೇವದುರ್ಗ ತಾಲೂಕಿನಲ್ಲಿ ಜರುಗಲಿದ್ದು, ಇದೇ ಸಂದರ್ಭದಲ್ಲಿ ಸ್ಮರಣ ಸಂಚಿಕೆ ಬಿಡುಗಡೆ ಮಾಡಲಾಗುವುದು. ಆದ್ದರಿಂದ ಸ್ಮರಣ ಸಂಚಿಕೆಗೆ ಲೇಖನಗಳನ್ನು ಆಹ್ವಾನಿಸಲಾಗಿದ್ದು, ಲೇಖನೆಯನ್ನು ಕಳುಹಿಸುವ ಲೇಖಕರು ರಾಯಚೂರು ಜಿಲ್ಲೆಯಲ್ಲಿ ರಾಜ್ಯ ಮತ್ತು ಜಿಲ್ಲಾ ಮಟ್ಟದ ಪ್ರಶಸ್ತಿ ಪಡೆದ ಜನಪದ ಕಲಾವಿದರ ಪರಿಚಯ ಲೇಖನವನ್ನು ಹಾಗೂ ರಾಯಚೂರು ಜಿಲ್ಲೆಯಲ್ಲಿನ ಜನಪದ ಕಲೆಗಳ ಬಗ್ಗೆ ಒಂದು ರೀತಿಯಾದಂತಹ ಲೇಖನಗಳನ್ನು ಬರೆದು ಸ್ಮರಣ ಸಂಚಿಕೆಗೆ ಕಳಿಸಬಹುದು ಎಂದು ಹೇಳಿದರು.
ಎರಡನೇ ಸಮ್ಮೇಳನವನ್ನು ದೇವದುರ್ಗ ತಾಲೂಕಿನಲ್ಲಿ ಮಾಡ್ತಕ್ಕಂಥದ್ದು ನವೆಂಬರ್ ಮೊದಲನೇ ವಾರದಲ್ಲಿ ಈ ಸಮ್ಮೇಳನವನ್ನು ಮಾಡ್ತಾ ಇದ್ವಿ. ಆ ದಿನಾಂಕವನ್ನು ಮತ್ತೊಂದು ಬಾರಿ ಅನೌನ್ಸ್ ಮಾಡುವಂಥ ಸಂದರ್ಭದಲ್ಲಿ ಇದು ಮಾಡ್ತೀವಿ. ನವೆಂಬರ್ ಮೊದಲನೇ ವಾರದಲ್ಲಿ ಮಾಡಬೇಕು ಅಂತ ನಾವು ಸಂಕಲ್ಪ ಮಾಡ್ತೀವಿ. ಅದರ ಜೊತೆಗೆ
ಆಗಿನ ಕಾಲದಲ್ಲಿ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಎಲ್ಲಾರನ್ನು
ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ರಾಯಚೂರು ವತಿಯಿಂದ ನಗರದ ಗಂಜ್ ಸರ್ಕಲ್ ಬಳಿ ಇರುವ ಆರ್ಜಿ ಕಲ್ಯಾಣ ಮಂಟಪದಲ್ಲಿ ಹಿಂದೂ ಮಹಾಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ ಎಂದು ಬಜರಂಗದಳದ ಜಿಲ್ಲಾ ಕಾರ್ಯದರ್ಶಿ ರವಿಕುಮಾರ್ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಬಾಲಗಂಗಾಧರ್ ತಿಲಕ್ ಅವರ ಉದ್ದೇಶದಂತೆ ಸರ್ವ ಹಿಂದೂ ಸಮಾಜವನ್ನು ಒಗ್ಗೂಡಿಸುವ ಆಶಯದೊಂದಿಗೆ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿದ್ದೇವೆ. ಸೆಪ್ಟೆಂಬರ್ 27ಕ್ಕೆ ವಿಸರ್ಜನಾ ಬೃಹತ್ ಶೋಭಾಯಾತ್ರೆಯನ್ನು ಹಮ್ಮಿಕೊಂಡಿದ್ದು, ಈ ಯಾತ್ರೆಯ ನಗರದ ಪ್ರಮುಖ ವೃತ್ತಗಳಾದ ಗಂಜ್ ವೃತ್ತದಿಂದ ಪ್ರಾರಂಭವಾಗಿ ನಗರದ ಮಧ್ಯ ಸಾಗಲಿದೆ. ಈ ಯಾತ್ರೆಗೆ ಯಾವುದೇ ಜಾತಿ ಭೇದಗಳಿಲ್ಲದೆ ಸಮಸ್ತ ಹಿಂದೂ ಸಮಾಜದ ಬಾಂಧವರು ಭಾಗವಹಿಸಬಹುದು ಎಂದು ಕರೆ ನೀಡಿದರು.
ಮೆರವಣಿಗೆಯಲ್ಲಿ ಬೃಹತ್ ಶೋಭಾಯಾತ್ರೆ 27ನೇ ತಾರೀಕು ಮಧ್ಯಾಹ್ನ 12 ಗಂಟೆಗೆ RGS Gujarati ಕಲ್ಯಾಣ ಮಂಟಪದಿಂದ Ganj circle, Chandramaheshwara circle, Patel road, Teen Kandil, Petla bridge ಮುಖಾಂತರ ಕಾಸಾಬಾವಿಯಲ್ಲಿ ವಿಸರ್ಜನೆ ಆಗುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ರಾಯಚೂರು ಜಿಲ್ಲೆಯ ಎಲ್ಲಾ ಸಾರ್ವಜನಿಕರು, ಹಿಂದೂ ಸಮಾಜದ ಎಲ್ಲ ನಮ್ಮ ಸಹೋದರರು ಕೂಡ ಭಾಗವಹಿಸ್ತಾ ಇದ್ದಾರೆ. ಮತ್ತು ಇನ್ನೊಂದು ವಿಶೇಷವಾಗಿ ಈ ವಿಸರ್ಜನೆಯಲ್ಲಿ ಮಹಿಳೆಯರು ಕೂಡ ಭಾಗವಹಿಸ್ತಾರೆ ಈ ಕಾರ್ಯಕ್ರಮದಲ್ಲಿ.
ಇಲ್ಲ, ತಂಗಡಿಗೆ ಅವರು ನೀರು ಬಿಡ್ತಾ ಇಲ್ಲ, ಅದಕ್ಕೆ ನಾವು ಕೊಡಕ್ಕಾಗಿಲ್ಲ.
ತುಂಗಭದ್ರಾ ಎಡದಂಡೆ ಮತ್ತು ಬಲದಂಡೆ ಕಾಲುವೆಯ ಮತ್ತು ನಾರಾಯಣಪುರ ಬಲದಂಡೆ ಮತ್ತು ಎಡದಂಡೆ ನಾಲೆಯ ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚಿಸಲು ಸಭೆಯನ್ನು ಕರೆಯಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಗೌರವ ಅಧ್ಯಕ್ಷ ಚಾಮರಸ್ ಮಾಲಿ ಪಾಟೀಲ್ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದರು. ನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಉದ್ದೇಶಿಸಿ ಮಾತನಾಡಿದ ಅವರು, ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ ಮತ್ತು ಯಾದಗಿರಿ ಜಿಲ್ಲೆಯ ನೀರಾವರಿ ಯೋಜನೆಗಳ ಸಮಸ್ಯೆಗಳಾಗಿರುವಂತಹ ನೀರಿನ ನಿರ್ವಹಣೆ, ಸಿಬ್ಬಂದಿ ಕೊರತೆ, ಕಾಲುವೆಯಲ್ಲಿ ಹೂಳು ತೆಗೆಯುವುದು ಮತ್ತು ಅನಧಿಕೃತ ನೀರಾವರಿಯಿಂದ ಅಧಿಕೃತ ಅಚ್ಚುಕಟ್ಟು ಪ್ರದೇಶಕ್ಕೆ ನೀರು ದೊರಕದೆ ಇರುವುದು ಮುಂತಾದ ಸಮಸ್ಯೆಗಳ ಬಗ್ಗೆ ಚರ್ಚಿಸಲು ಆಯಾ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯರುಗಳು ಮತ್ತು ರೈತ ಮುಖಂಡರುಗಳನ್ನು ಕರೆದು ಸಭೆ ಮಾಡಿ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಈಗ ಎರಡು ಜಿಲ್ಲೆ ಬರೋದ್ರಿಂದ ಕೊಪ್ಪಳ ಜಿಲ್ಲೆ ಮತ್ತು ರಾಯಚೂರು ಜಿಲ್ಲೆಯಲ್ಲಿ ಈ ಕಾಲುವೆ ಬರ್ತದೆ ಮತ್ತು ನಾರಾಯಣಪುರ, ಯಾದಗಿರಿ ಆ ಕಡೆಗೆಲ್ಲ ಹೋಗ್ತಾ ಇದೆ. ರೀಜನಲ್ ಕಮಿಷನರ್ಗೆ ಜವಾಬ್ದಾರಿ ಒಪ್ಪಿಸ್ರಿ ಅಂತಂದ್ರೆ ಅವ್ರನ್ನೂ ಕರೆಸಿದ್ರು. ಕರೆಸಿ ಸ್ಟ್ರಿಕ್ಟ್ ಆಗಿ ಆದೇಶ ಮಾಡಿದ್ದಾರೆ.
ಯಾವುದೇ ಕಾರಣಕ್ಕೂ ಮಾನ್ವಿ, ರಾಯಚೂರು ಮತ್ತು ಸಿರವಾರ ತಾಲೂಕುಗಳಲ್ಲಿ ನೀರಿನ ಕೊರತೆ ಆಗ್ಲಾರ್ದಂಗೆ ನೋಡ್ಕೊಳ್ಬೇಕಂತೇಳಿ RC ಅವರಿಗೆ ತಾಕೀತು ಮಾಡಿದ್ದಾರೆ. ಇವತ್ತೇನೋ ಮೀಟಿಂಗ್ ಕರೆದಾರಂತ ಇವತ್ತೆಲ್ಲ ಅಧಿಕಾರಿಗಳು.
ದೇವದಾಸಿ ಮಹಿಳೆಯರಿಗೆ ಸಾಲ ಪಡೆಯಲು.
ಮಾಜಿ ದೇವದಾಸಿಯರಿಗೆ ಬಾಕಿ ಇರುವ ಜೂನ್ ತಿಂಗಳಿನಿಂದ ಆಗಸ್ಟ್ವರೆಗೆ ಪಿಂಚಣಿ ಬಿಡುಗಡೆ ಮತ್ತು ರಾಯಚೂರು ನಗರ ಮಾಜಿ ದೇವದಾಸಿ ಮನೆಗಳ ನಿರ್ಮಾಣ ಕಾರ್ಯ ತೀವ್ರಗೊಳಿಸುವುದು, ಮುದಗಲ್ ಪಟ್ಟಣದಲ್ಲಿ ಮಾಜಿ ದೇವದಾಸಿ ಮಹಿಳೆಯರಿಗೆ ಪುನರ್ವಸತಿಗಾಗಿ ಭೂ ಮಂಜೂರಾತಿ ಆದೇಶ ನೀಡಬೇಕು ಎಂದು ಒತ್ತಾಯಿಸಿ ಟಿಪ್ಪು ಸುಲ್ತಾನ್ ಉದ್ಯಾನವನದಲ್ಲಿ ಪ್ರತಿಭಟನೆ ಮಾಡಿ ಒತ್ತಾಯ ಹೇರಲಾಯಿತು. ಇನ್ನು ಮಾಜಿ ದೇವದಾಸಿ ಮಹಿಳೆಯರಿಗೆ ಕಳೆದ ಬಜೆಟ್ನಲ್ಲಿ ಹೆಚ್ಚಿಸಿರುವ 500 ರು 2000 ಬಾಕಿ ಇರುವ 3 ತಿಂಗಳ ಬಿಡುಗಡೆ ಮಾಡಬೇಕು. ಸರ್ವೆ ಪಟ್ಟಿಯಿಂದ ಕೈಬಿಟ್ಟು ಹೋದ ಮಾಜಿ ದೇವದಾಸಿ ಮಹಿಳೆಯರ ಸೇರ್ಪಡೆಗೆ ಮರು ಸಮೀಕ್ಷೆ ಮಾಡಲು ಆದೇಶ ನೀಡಬೇಕು ಎಂದು ಒತ್ತಾಯಿಸಿ ಪ್ರತಿಭಟನೆ ಮಾಡಿದರು.
ದೇವದಾಸಿ ಮಕ್ಕಳ ಮದುವೆ.
ದೇವದಾಸಿ ಮಹಿಳೆಯರ ವಿಮೋಚನಾ ಸಂಘಟನೆ ಜಿಲ್ಲಾ ಸಮಿತಿಯಿಂದ ನಾವು ರಾಯಚೂರಲ್ಲಿ ಇವತ್ತು DC ಕಚೇರಿ ಎದುರುಗಡೆ ಟಿಪ್ಪು ಸುಲ್ತಾನ್ ಗಾರ್ಡನ್ನಲ್ಲಿ ನಾವು ಹೋರಾಟ ಮಾಡುವ ಉದ್ದೇಶ ಏನಪ್ಪ ಅಂತಂದ್ರೆ, ದೇವದಾಸಿ ಮಹಿಳೆಯರಿಗೆ ಈಗ 4-5 ತಿಂಗಳಿಂದ ಮಾಶಾಸನ ಕೊಟ್ಟಿಲ್ಲ. ಅದ್ರ ಜೊತೆಯಲ್ಲಿ ನಮಗೆ ಇದು ಬಜೆಟ್ನಲ್ಲಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಬಜೆಟ್ನಲ್ಲಿ ಅವ್ರಿಗೊಂದು 1500 ಮೊದಲು ಕೊಡ್ತಿದ್ರು. ಅದರಲ್ಲಿ ಒಂದು 500 ರೂಪಾಯಿ ಹೆಚ್ಚಿಗೆ ಮಾಡಿದ್ರು. 500 ರೂಪಾಯಿ ಹೆಚ್ಚಿಗೆ ಮಾಡಿದ್ದನ್ನ ಕೊಡದೆ ಇವತ್ತು ಒಂದೆರಡು ತಿಂಗಳದ ಮೊನ್ನೆ ಹಾಕಿದ್ರೆ ಮಾರ್ಚ್ ಏಪ್ರಿಲ್ದು, ಅದರಲ್ಲಿ ಬರೀ 1500 1500 ಅಂತ ಮಾಶಾಸನ ಕೊಡ್ತಾ ಇದ್ದಾರೆ. ಹೆಚ್ಚುವರಿಗಾಗಿ 500 ರೂಪಾಯಿ ಆಗ್ತಾ ಇಲ್ಲ. ಈಗ ಅದು ಸೇರಿಸ್ಕೊಂಡ್ರೆ ನಮ್ಗೆ 5 ತಿಂಗಳದು ಮಾಶಾಸನ 2-2 ಸಾವಿರ ರೂಪಾಯಿ ದೇವದಾಸಿ ಮಹಿಳೆಯರಿಗೆ ಬರಲೇಬೇಕು. ಈಗ ಬಾಕಿ ಮಾತ್ರ 3 ತಿಂಗಳದಿದೆ. ಹಿಂದಿನ 2 ತಿಂಗಳದು ಸೇರಿಸಿ ಕೊಡ್ಬೇಕಪ್ಪ ಅಂತಂದ್ರೆ 5 ತಿಂಗಳದು ಕೂಡ ಅರಿಯರ್ಸ್ ಹಾಕಿ ಕೊಡ್ಬೇಕು ಅವರಿಗೆ, ದೇವದಾಸ್ ಮಹಿಳೆಯರಿಗೆ. ಅದೊಂದು. ಮತ್ತೆ ಆಮೇಲೆ ದೇವದಾಸ್ ಮಹಿಳೆಯರಿಗೆ ಈಗ ಆನ್ಲೈನಲ್ಲಿ ಅರ್ಜಿಗಳು ತುಂಬಿ ಲೋನ್ಗೆ ಅರ್ಜಿಗಳನ್ನು ಕರಿತಾ ಇದ್ದಾರೆ. ಆನ್ಲೈನಲ್ಲಿ ಕರೆದ್ರೆ ಪಾಪ ಅವ್ರಿಗೆ ಏನು ಓದಕ್ಕೆ ಬರಲ್ಲ, ಬರೆಯಕ್ಕೆ ಬರಲ್ಲ, ಎಲ್ಲಿ ಹೋಗಿ ಅವರು ಅರ್ಜಿ ಹಾಕ್ತಾರ. ಮೊದಲೆಲ್ಲ ಆಫೀಸ್ನಲ್ಲೇ, ಪುನರ್ವಸತಿ ಆಫೀಸ್ನಲ್ಲೇ ಅರ್ಜಿ ತಗೊಂತಿದ್ರು ಅವ್ರದ್ದೆಲ್ಲ ಕೈಯಿಂದ. ಆ ಥರನೇ ಆಗಬೇಕು, ಅವರಿಗೆ ಲೋನ್ ಕೊಡಬೇಕು. ಮತ್ತು 2 ಲಕ್ಷ ರೂಪಾಯಿ ಲೋನ್ ಕೊಡ್ಬೇಕಂತ ನಾವು ಈಗಾಗಲೇ ಕೇಳ್ತಾನೆ ಇದ್ದೀವಿ. ಮೊದಲು 1 ಲಕ್ಷ ರೂಪಾಯಿ ಕೊಡ್ತಿದ್ರು, ಈಗ ಆ ಲೋನ್ ಕೂಡ ಬಂದ್ ಮಾಡಿಸಿದ್ದಾರೆ. ಅವ್ರು ಯಾವ್ದೊಂದು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ಬೇಕಪ್ಪ ಅಂದ್ರೆ ಅವ್ರಿಗೆ ಲೋನ್ ಅವಶ್ಯಕತೆ ಇದೆ. ಹಂಗಾಗಿ 2 ಲಕ್ಷ ರೂಪಾಯಿ ಲೋನ್ ಕೊಡ್ಬೇಕನ್ನೋದೊಂದು ನಾವು ಉದ್ದೇಶ ಇಟ್ಕೊಂಡು ಇವತ್ತು ಹೋರಾಟ ಮಾಡ್ತಾ ಇದ್ವಿ. ಮತ್ತೆ ಇನ್ನೊಂದು, ದೇವದಾಸಿ ಮಹಿಳೆಯರಿಗೆ ಇಲ್ಲಿ ರಾಯಚೂರು ನಗರದಲ್ಲಿ 5-6 ಎಕರೆ ಭೂಮಿ ಕೊಟ್ಟು ಅವರಿಗೆ 200 ಮನೆಗಳು ಕೂಡ ಮಂಜೂರು ಮಾಡಿದ್ದಾರೆ. ಅದು ಕೂಡ ವಿಳಂಬ ಆಗ್ತಾ ಇದೆ, ಕಟ್ತಾನೆ ಇಲ್ಲ. ಆಲ್ರೆಡಿ ವಯಸ್ಸಾದಂಥ ಮಹಿಳೆಯರೆಲ್ಲ ಇವತ್ತು ನಾಳೆ ಅನ್ನಂಗಾರ ಅವರು ಆಲ್ರೆಡಿ ಕೆಲವು ಜನ ವಯಸ್ಸಾದವ್ರು ತೀರ್ಕೊಂಡಿದ್ದಾರೆ. ಅದಕ್ಕಾಗಿ ಆದಷ್ಟು ಬೇಗ ಮಂಜೂರು ಮಾಡಿಕೊಡ್ಬೇಕಂತ ನಾವು ಸರ್ಕಾರನ ಕೇಳ್ತಾ ಇದ್ವಿ. ಮತ್ತೆ ಅದು ವಂತಿಕರಣನೂ ಕೇಳ್ತಾ ಇದ್ದಾರೆ. ಅವ್ರು ವಂತಿಕರಣ ಕೊಡಂಗಿದ್ರೆ ಅವರೇ ಎಲ್ಲೇನೊಂದು ಜೋಪಡಿ ತಡಕೆಗಳಿಂದ ಹಾಕಂತಿದ್ರು. ಆದ್ರೂ ಕೂಡ ಇವತ್ತು ಅವ್ರ ಕೈಲಿ ಆಗ್ಲಿಲ್ಲ ಅಂದ್ರೆ ಸಲುವಾಗಿ ಸರ್ಕಾರನ ಕೇಳ್ತಾ ಇರೋದು. ಸರ್ಕಾರ ಕೊಟ್ಟಂಗೆ ಕೊಟ್ಟು ಮತ್ತೆ ಈಗ ಅವರಿಗೆ ಏನು ಕೊಡ್ದಂಗೆ ನಿಂದ್ರಿಸ್ಬಿಟ್ಟಿದ್ದಾರೆ. ಅದಕ್ಕಾಗಿ ಆದಷ್ಟು ಬೇಗ ಮನೆಗಳು ಕೊಟ್ಟರೆ ಅನುಕೂಲ ಆಗ್ತದಂತ ನಾವು ಅವರಿಗೆ ಇವತ್ತು ನಾವು ಕೇಳ್ತಾ ಇದ್ದೀವಿ.